ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಪ್ರಥಮ ಪಿಯುಸಿ ಕನ್ನಡ ಪಠ್ಯಪುಸ್ತಕದ ಕಾವ್ಯ ಭಾಗ 2 ವಚನಗಳಲ್ಲಿ ಅಲ್ಲಮಪ್ರಭು ವಚನಗಳ ಪ್ರಶ್ನೆ ಉತ್ತರ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಒಂದು ವಿವರಣೆಯಲ್ಲಿ ನಾನು ಅಲ್ಲಮಪ್ರಭು ಈ ಭಾಗಕ್ಕೆ ಸಂಬಂಧಪಟ್ಟಂತೆ ನಾನು ಸಂಪೂರ್ಣ ಪ್ರಶ್ನೆ ಉತ್ತರಗಳನ್ನ ನಾನು ನಿಮ್ಮ ಮುಂದೆ ನೀಡ್ತೇನೆ. ನೋಡಿ, ಪ್ರಶ್ನೆ ಉತ್ತರಗಳ ಪ್ರಶ್ನೆಗಳು ಈ ರೀತಿಯಾಗಿದೆ. ಸಂದರ್ಭ ಸೂಚಿಸಿ ವಿವರಿಸಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ, 2-3 ವಾಕ್ಯಗಳಲ್ಲಿ ಉತ್ತರಿಸಿ, 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಾನು ನೀಡ್ತಾ ಇರುವಂತಹ ಉತ್ತರಗಳು ಏನಿದೆ ಅದನ್ನ ನೀವು ಏನಂತಾರೆ ಒಂದು ರೆಫರೆನ್ಸ್ ಆಗಿ ನೀವು ಬಳಸಿ ನೀವೇ ಸ್ವಂತವಾಗಿ ಉತ್ತರಗಳನ್ನ ಬರೆಯೋದಕ್ಕೆ ಪ್ರಯತ್ನ ಪಡಿ. ಮೊದಲನೇದು, ಸಂದರ್ಭ ಸೂಚಿಸಿ ವಿವರಿಸಿ. ಬಂಡಿಯ ಒಡೆವರು ಐವರು ಮಾನಿಸರು. ಉತ್ತರ ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ನೀವು ಆಯ್ಕೆಯನ್ನ ಬರಿಬೇಕು. ಈ ವಾಕ್ಯವನ್ನ ಅಲ್ಲಮಪ್ರಭು ಬರೆದಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಅಲ್ಲಮಪ್ರಭು ದೇಹವನ್ನ ಬಂಡಿಗೆ ಹೋಲಿಸಿ ಅದನ್ನು ನಡೆಸುವವರು ಪಂಚೇಂದ್ರಿಯಗಳು. ಅವುಗಳನ್ನು ಅದ್ದುಬಸ್ತಿನಲ್ಲಿ ಇಡದೆ ಅವುಗಳ ಇಚ್ಛೆಗೆ ಬಿಟ್ಟರೆ ಅದರ ಆಧಾರವೇ ಮುರಿಯುತ್ತದೆ ಎಂದು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ದೇಹವೆಂಬ ಬಂಡಿಯನ್ನ ಒಡೆಯುವಂತಹ ಐವರು ಮಾನಿಸರು ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಅಂದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅವುಗಳ ಆಸೆಗೆ ನಾವು ನಡೆಯದೆ ಅವನ್ನ ನಮ್ಮ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳಬೇಕಂತ ಈ ಒಂದು ವಚನದಲ್ಲಿ ಅಲ್ಲಮಪ್ರಭು ವಿವರಿಸುತ್ತಾರೆ. ಇದು ಈ ಒಂದು ಸಂದರ್ಭಕ್ಕೆ ತಕ್ಕಂತೆ ವಿವರಣೆ. ಎರಡನೇ ಪ್ರಶ್ನೆಗೆ ಹೋಗೋದಾದ್ರೆ, ಮೆಳೆ ಭಕ್ತನೆ ಇಟ್ಟಾತ ಗುರುವೇ. ಈ ಒಂದು ವಚನವನ್ನ ಅಂದ್ರೆ ಈ ಒಂದು ವಾಕ್ಯವನ್ನ ಅಲ್ಲಮಪ್ರಭು ಬರೆದಿರುವಂತಹ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ವಚನಕಾರರು ಅಲ್ಲಮಪ್ರಭು ಆಡಂಬರದ ಭಕ್ತಿಯನ್ನ ವಿವರಿಸುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಹಸಿದ ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನ ಇಟ್ಟರೆ ಹಸಿವು ಹಿಂಗುವುದಿಲ್ಲ. ಹಾಗೆ ದೇಹದ ಮೇಲೆ ಲಿಂಗ ಧರಿಸಿದರೆ ಆತ ಭಕ್ತನಾಗುವುದಿಲ್ಲ. ಮೆಳೆಯೊಳೆ ಅಂದ್ರೆ ಪೊದೆಯಲ್ಲಿ ಕಲ್ಲನ್ನ ಸಿಕ್ಕಿಸಿದರೆ ಆ ಕಲ್ಲು ಲಿಂಗವಾಗುವುದಿಲ್ಲ. ಆ ಮೆಳೆ ಭಕ್ತನಲ್ಲ, ಅದನ್ನ ಇಟ್ಟವನು ಗುರುವೂ ಅಲ್ಲ. ಇಂಥವರನ್ನ ಕಂಡ್ರೆ ನಾನು ಶಿವ ನಾಚುತ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಮಪ್ರಭು ಈ ಒಂದು ವಾಕ್ಯದ ಮೂಲಕ ಆಡಂಬರದ ಭಕ್ತಿಯನ್ನ ವಿವರಿಸುವಂತಹ ಸಂದರ್ಭದಲ್ಲಿ ಈ ಒಂದು ಮಾತನ್ನ ಹೇಳ್ತಾರೆ. ಮೂರನೇ ಒಂದು ಸಂದರ್ಭ, ನೀ ದೇವನಾದಡೆ ಎನ್ನ ನೇಕೆ ಸಲಹೆ. ಈ ವಾಕ್ಯವನ್ನ ಅಲ್ಲಮಪ್ರಭು ಬರೆದಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ನನ್ನನ್ನು ಕಾಪಾಡದಿರುವ ನೀನು ದೇವನಲ್ಲ, ನಾನೇ ದೇವರು ಎಂದು ಹೇಳುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾರೆ. ಅಂದ್ರೆ ಬಾಯಾರಿದವರಿಗೆ ನೀರು ಕೊಡುವೆ, ನಾನು ಹೇಗೆ ದೇವರು ಅಂತ ಹೇಳುವಂತಹ ಸಂದರ್ಭದಲ್ಲಿ ಅಲ್ಲಮಪ್ರಭು ಈ ರೀತಿಯಾಗಿ ಹೇಳ್ತಾರೆ. ಅಂದ್ರೆ ನಾನೇ ದೇವನು, ನೀನಲ್ಲ. ನೀ ದೇವನಾದಡೆ ಎನ್ನನೇಕ ಸಲಹೆ, ನೀನ್ ದೇವರಾದ್ರೆ ನನ್ನನ್ನು ಯಾಕೆ ಕಾಪಾಡ್ತಾ ಇಲ್ಲ, ನನ್ನನ್ನು ಯಾಕೆ ಸಲಹುತ್ತಿಲ್ಲ ಅಂತ ಬಾಯಾರಿದವರಿಗೆ ನಾನ್ ಯಾಕೆ ದೇವರು ಅಂತ ಹೇಳುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಬಾಯಾರಿದವರಿಗೆ ನೀರು ಕೊಡುವೆ, ಹಸಿದು ಬಂದವರಿಗೆ ತುತ್ತು ಅನ್ನವನ್ನ ಇಕ್ಕುವಂತಹ ನಾನು ದೇವನೇ ಹೊರತು ನನ್ನನ್ನು ಸಲಹದ ನೀನು ದೇವನೇ ಅಂತ ವಚನಕಾರರು ಇಲ್ಲಿ ದೇವರಲ್ಲಿ ಪ್ರಶ್ನಿಸುವಂತಹ ಒಂದು ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ.
ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎರಡನೇ ಮೇನ್, ಅಲ್ಲಮ ಪ್ರಭುವಿನ ಏನಂತಾರೆ ಅಂಕಿತ ಏನು? ಅಂಕಿತ ಯಾವುದು? ಅಲ್ಲಮ ಪ್ರಭುವಿನ ಅಂಕಿತ ಗುಹೇಶ್ವರ. ಕಾಲುಗಳನ್ನ ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನ ಗಾಲಿಗೆ ಹೋಲಿಸಲಾಗಿದೆ, ಅಂದ್ರೆ ಚಕ್ರಕ್ಕೆ ಹೋಲಿಸಲಾಗಿದೆ. ದೇಹವೆಂಬುದು ಏನು? ದೇಹವೆಂಬುದು ತುಂಬಿದ ಬಂಡಿ. ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಕಟ್ಟೋಗರದ ಮೊಟ್ಟೆಯನ್ನ ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಮೆಳೆಯ ಮೇಲೆ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ. ಹಸಿದಾಗ ಏನನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ? ಹಸಿದಾಗ ತುತ್ತು ಹೋಗರ ಅಂದ್ರೆ ಅನ್ನವನ್ನ ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕಾಲು ಮತ್ತು ದೇಹವನ್ನ ಯಾವುದಕ್ಕೆ ಹೋಲಿಸಲಾಗಿದೆ? ಅಲ್ಲಮಪ್ರಭು ಕಾಲುಗಳನ್ನ ಗಾಲಿಗೂ ಮತ್ತು ದೇಹವನ್ನ ತುಂಬಿದ ಬಂಡಿಗೂ ಸಹ ಹೋಲಿಸ್ತಾರೆ. ಯಾರನ್ನು ಕಂಡರೆ ಅಲ್ಲಮ ನಾಚುವೆನೆಂದು ಹೇಳುವನು? ಆಡಂಬರದಿಂದ ಅಂದ್ರೆ ಯಾರನ್ನ ಕಂಡರೆ ಅಂದ್ರೆ ಆಡಂಬರದ ಭಕ್ತರನ್ನ ಕಂಡ್ರೆ ನಾನು ನಾಚುತ್ತೇನೆ ಅನ್ನುವಂತ ಸಂದರ್ಭದಲ್ಲಿ ಅದನ್ನ ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಆಡಂಬರದಿಂದ ಇಟ್ಟಕಲ್ಲು ಲಿಂಗವಾಗುವುದಿಲ್ಲ, ಇಟ್ಟಾತ ಗುರುವಾಗುವುದಿಲ್ಲ. ತಾನು ಭಕ್ತನೆಂದು ಹೇಳಿಕೊಳ್ಳುವಂತಹ ಆಡಂಬರದ ಭಕ್ತರನ್ನ ಕಂಡ್ರೆ ಗುಹೇಶ್ವರ ನಾಚುವೆನೆಂದು ಅಲ್ಲಮ ಪ್ರಭುನು ಹೇಳ್ತಾ ಇದ್ದಾರೆ. ಅಲ್ಲಮ ಏನನ್ನು ನೀಡುವುದರಿಂದ ನಾ ದೇವ ಎಂದು ಹೇಳಿದ್ದಾರೆ? ಅಲ್ಲಮ ಬಾಯಾರಿ ಬಂದವರಿಗೆ ಕುಡಿಯಲು ನೀರನ್ನು ನೀಡುವೆನು, ಹಸಿದವರಿಗೆ ತುತ್ತು ಅನ್ನವನ್ನು ನೀಡುವೆನು, ಆದ್ದರಿಂದ ನಾನು ದೇವನು ಎಂದು ಅಲ್ಲಮಪ್ರಭು ಇಲ್ಲಿ ಹೇಳ್ತಾ ಇದ್ದಾರೆ. 5-6 ವಾಕ್ಯಗಳಲ್ಲಿ ಉತ್ತರಿಸಿ. ದೇಹವೆಂಬ ಬಂಡಿಯನ್ನ ಹೇಗೆ ನಡೆಸಬೇಕೆಂದು ತಿಳಿಸಲಾಗಿದೆ. ಇದಕ್ಕೆ ಉತ್ತರವನ್ನ ನೀವೇ ಮೊದಲನೇ ಒಂದು ಪದ್ಯದ ಒಂದು ವಿವರಣೆಯನ್ನ ನೀವೇ ಸಾರಾಂಶವನ್ನ ಸ್ವಂತವಾಗಿ ಸಹ ಬರಿಬಹುದು. ಅಲ್ಲಮಪ್ರಭು ಉತ್ತರವನ್ನ ನೋಡೋದಾದ್ರೆ ನೋಡಿ ಯಾವ ರೀತಿಯಾಗಿ ಬರಿಬಹುದು ಅಂತ. ಅಲ್ಲಮಪ್ರಭು ತಮ್ಮ ವಚನದಲ್ಲಿ ದೇಹವನ್ನ ಬಂಡಿಗೆ ಹೋಲಿಸಿ ಕಾಲುಗಳನ್ನ ಅದರ ಗಾಲಿಗಳಿಗೆ ಹೋಲಿಸುತ್ತಾರೆ. ಈ ದೇಹವೆಂಬ ಬಂಡಿಯನ್ನ ಪಂಚೇಂದ್ರಿಯಗಳೆಂಬ ಮಾನಿಸರು, ಅದ್ರ ಪದ್ಯಭಾಗದಲ್ಲಿ ಹೇಳ್ತಾರೆ ಐವರು ಮಾನಿಸರು, ಬಂಡಿಯ ಒಡೆವರು ಐವರು ಮಾನಿಸರು ಅಂತ. ಅಂದ್ರೆ ದೇಹವೆಂಬ ಬಂಡಿಯನ್ನ ಪಂಚೇಂದ್ರಿಯಗಳೆಂಬ ಅಂದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳೆಂಬ ಪಂಚೇಂದ್ರಿಯಗಳೆಂಬ ಐವರು ಮಾನಿಸರು ನಡೆಸುತ್ತಾರೆ. ಇವರು ಒಬ್ಬರಿಗಿಂತ ಒಬ್ಬರು ಕಡಿಮೆ ಇಲ್ಲ. ಅವುಗಳ ಇಚ್ಛೆಗೆ ಅನುಗುಣವಾಗಿ ನಾವು ಬಂಡಿಯನ್ನ ಓಡಿಸಲು ಬಿಟ್ಟರೆ ಬದುಕಿನ ಅಂದ್ರೆ ದೇಹದ ಅಂದ್ರೆ ಒಂದು ದೇಹವನ್ನ ಬಂಡಿಗೆ ಹೋಲಿಸೋದ್ರಿಂದ ಅಂದ್ರೆ ಬದುಕಿನ ಚಕ್ರ ಅನ್ನೋದೇನಿರುತ್ತೆ ಮುರಿಯುವುದು ಖಂಡಿತ. ಅದಕ್ಕಾಗಿ ಆ ಪಂಚೇಂದ್ರಿಯಗಳ ಆಸೆಗೆ ಓಗೊಡದೆ ಅವುಗಳ ಇಚ್ಛೆಗೆ ಅನುಗುಣವಾಗಿ ನಾವು ನಡೆಯದೆ ನಮ್ಮ ಬದುಕಿನ ಉದ್ದೇಶವನ್ನ ಅದರ ಗುರಿಯನ್ನ ನಿರ್ಧರಿಸಿಕೊಂಡು ಆ ನಿಟ್ಟಿನಲ್ಲಿ ನಮ್ಮ ಪಂಚೇಂದ್ರಿಯಗಳನ್ನ ಹದ್ದುಬಸ್ತಿನಲ್ಲಿಟ್ಟುಕೊಂಡು ಅಂದ್ರೆ ಹತೋಟಿಯಲ್ಲಿಟ್ಟುಕೊಂಡು ನಮ್ಮ ದೇಹದ ಬಂಡಿಯನ್ನ ನಡೆಸಬೇಕು ಅನ್ನೋದನ್ನ ಇಲ್ಲಿ ಅಲ್ಲಮಪ್ರಭು ಬಹಳ ಸಮರ್ಥವಾಗಿ ವಿವರಿಸ್ತಾರೆ.
ಎರಡನೇ ಪ್ರಶ್ನೆ, ಆಡಂಬರದ ಭಕ್ತಿಯನ್ನು ಅಲ್ಲಮ ಹೇಗೆ ಖಂಡಿಸುತ್ತಾನೆ? ಇದು ಎರಡನೇ ಒಂದು ವಚನದಲ್ಲಿ ಅಲ್ಲಮಪ್ರಭುವಿನ ವಚನಗಳಲ್ಲಿ ಎರಡನೇ ಒಂದು ವಚನದ ಸಂಪೂರ್ಣ ಸಾರಾಂಶ. ಮೇಲ್ನೋಟಕ್ಕೆ ಭಕ್ತರಂತೆ ಕಾಣುವವರೆಲ್ಲರೂ ಸಹ ಭಕ್ತರಾಗುವುದಿಲ್ಲ. ಆ ಬಗೆಯ ಆಡಂಬರದ ಭಕ್ತಿಯನ್ನ ಅಲ್ಲಮಪ್ರಭುಗಳು ಈ ರೀತಿಯಾಗಿ ಖಂಡಿಸ್ತಾರೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನ ಪ್ರಶ್ನಿಸುವಂತಹ ಮನೋಭಾವನೆಯ ಜೊತೆಗೆ ಶರಣ ಮತ್ತು ಆರಾಧನೆಯ ನಡುವಿನ ವ್ಯತ್ಯಾಸವನ್ನ ಈ ರೀತಿಯಾಗಿ ಖಂಡಿಸ್ತಾರೆ. ಆದ್ರೆ ಶರಣರಿಗೆ ಮತ್ತೆ ಆರಾಧನೆ ಅಂದ್ರೆ ಪೂಜಿಸುವಂತವ್ರಿಗೆ ಇರುವಂತ ವ್ಯತ್ಯಾಸ ಅದನ್ನ ಕೆಲವೊಂದು ನಿದರ್ಶನಗಳ ಮೂಲಕ ಅವರು ಖಂಡಿಸ್ತಾ ಹೇಳ್ತಾರೆ. ಹಸಿದ ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನ ಕಟ್ಟಿದರೆ ಹಸಿವು ಹೋಗುವುದೇ, ಹಾಗೆ ದೇಹದ ಮೇಲೆ ಲಿಂಗವನ್ನು ಧರಿಸಿದರೆ ಭಕ್ತನಾಗುವುದಿಲ್ಲ. ಕಲ್ಲೊಂದನ್ನ ಮೆಳೆಯ ಮೇಲೆ ಸಿಲುಕಿದರೆ, ಮೆಳೆ ಅಂದ್ರೆ ಪೊದೆ, ಮೆಳೆಯ ಮೇಲೆ ಸಿಲುಕಿದರೆ ಆ ಕಲ್ಲು ಲಿಂಗವೂ ಆಗುವುದಿಲ್ಲ, ಆ ಮೆಳೆ ಭಕ್ತನಾಗುವುದಿಲ್ಲ, ಇವನು ಗುರುವೂ ಆಗುವುದಿಲ್ಲ. ಅಂದ್ರೆ ಇಟ್ಟವನು, ಆ ಕಲ್ಲನ್ನ ಮೆಳೆ ಮೇಲೆ ಇಟ್ಟವನು ಗುರುವೂ ಆಗುವುದಿಲ್ಲ. ಇಂಥವರನ್ನ ಕಂಡರೆ ಗುಹೇಶ್ವರ ನಾಚುತ್ತಾನೆ ಅಂತ ಹೇಳ್ಬಿಟ್ಟು ಆಡಂಬರದ ಭಕ್ತಿಯನ್ನ ಅಲ್ಲಮಪ್ರಭು ಈ ರೀತಿಯಾಗಿ ಖಂಡಿಸ್ತಾರೆ. ಅಲ್ಲಮಪ್ರಭು ವಚನಗಳ ಸಂಪೂರ್ಣ ಅಂದ್ರೆ ವಚನಗಳ ಆಶಯವೇನು ಅಂದ್ರೆ ಸಂಪೂರ್ಣ ವಚನಗಳಲ್ಲಿರುವಂತಹ ಮೂರು ಪದ್ಯಗಳಲ್ಲಿ ಮೂರು ವಚನಗಳಲ್ಲಿರುವಂತಹ ಸಾರಾಂಶವನ್ನ ಸಂಕ್ಷಿಪ್ತವಾಗಿ ನೀವು ಬರೆಯಬಹುದು. ಅಲ್ಲಮಪ್ರಭು ಉತ್ತರಗಳನ್ನ ನೋಡೋದಾದ್ರೆ ಅಲ್ಲಮಪ್ರಭು ತನ್ನ ವಚನಗಳಲ್ಲಿ ಮೊದಲನೇ ಒಂದು ವಚನದಲ್ಲಿ ದೇಹವನ್ನ ಬಂಡಿಗೆ ಹೋಲಿಸಿ ಪಂಚೇಂದ್ರಿಯಗಳು ಅದನ್ನು ನಡೆಸುತ್ತದೆ ಅಂತ ಹೇಳ್ತಾರೆ. ಅವುಗಳನ್ನ ನಾವು ಹದ್ದುಬಸ್ತಿನಲ್ಲಿ ಇಡದೆ ಅವುಗಳ ಇಚ್ಛೆಗೆ ಬಿಟ್ಟರೆ ದೇಹದ ಒಂದು ಅದೇ ಅಂದ್ರೆ ಬದುಕಿನ ಆಧಾರವೇ ಮುರಿಯುತ್ತದೆ. ಆದ್ದರಿಂದ ಅವುಗಳನ್ನ ನಮ್ಮ ಹಿಡಿತದಲ್ಲಿಟ್ಟುಕೊಂಡು ನಮ್ಮ ಗುರಿಯತ್ತ ನಾವು ಸಾಗಬೇಕು ಅಂತ ಹೇಳ್ಬಿಟ್ಟು ಮೊದಲನೇ ಒಂದು ವಚನದಲ್ಲಿ ಅಲ್ಲಮಪ್ರಭು ಬಹಳ ಸ್ವಾರಸ್ಯಕರವಾಗಿ ವಿವರಿಸ್ತಾರೆ. ಅದಾದ ನಂತರ ಎರಡನೇ ಒಂದು ವಚನದಲ್ಲಿ ಏನಂತಾರೆ ಆಡಂಬರದ ಭಕ್ತನನ್ನ ಖಂಡಿಸ್ತಾ ಎರಡನೇ ಒಂದು ವಚನದಲ್ಲಿ ಈ ರೀತಿಯಾಗಿ ವಿವರಿಸ್ತಾರೆ. ಹಸಿದ ಹೊಟ್ಟೆಯ ಮೇಲೆ ಅನ್ನದ ಗಂಟಿಟ್ಟರೆ ಹಸಿವು ಇಂಗುವುದಿಲ್ಲ, ದೇಹದ ಮೇಲೆ ಲಿಂಗವ ಧರಿಸಿದರೆ ಭಕ್ತನಾಗುವುದಿಲ್ಲ, ಮೆಳೆಗೆ ಕಲ್ಲು ಸಿಕ್ಕಿಸಿದರೆ ಮೆಳೆ ಭಕ್ತನಾಗುವುದಿಲ್ಲ, ಕಲ್ಲು ಲಿಂಗವಾಗುವುದಿಲ್ಲ, ಸಿಕ್ಕಿಸಿದವನು ಗುರುವೂ ಆಗುವುದಿಲ್ಲ, ಅಂತವರನ್ನ ಕಂಡು ಗುಹೇಶ್ವರ ನಾಚುತ್ತಾನೆ ಅಂತ ಹೇಳಿ ಆಡಂಬರದ ಭಕ್ತಿಯನ್ನ ವಿಡಂಬಿಸ್ತಾರೆ. ಮೂರನೇ ಒಂದು ವಚನದಲ್ಲಿ ಬಾಯಾರಿ ಬಂದವರಿಗೆ ದೇವರನ್ನ ಪ್ರಶ್ನಿಸುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ವಚನವನ್ನ ರಚನೆ ಮಾಡಿದರೆ, ಬಾಯಾರಿ ಬಂದವರಿಗೆ ನೀರು ಕೊಡುವಂತಹ, ಹಸಿದವನಿಗೆ ತುತ್ತು ಅನ್ನವನ್ನು ಕೊಡುವಂತಹ ನಾನು ದೇವನೇ ಹೊರತು ನನ್ನನ್ನ ಕಾಪಾಡದಂತಹ ನೀನು ದೇವನಲ್ಲ ಅನ್ನುವ ಮೂಲಕ ತನ್ನನ್ನ ಕಾಪಾಡುವಂತೆ ಅಲ್ಲಮಪ್ರಭು ದೇವರನ್ನೇ ಪ್ರಶ್ನಿಸ್ತಾರೆ. ಇದು ಈ ಒಂದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ವಚನಗಳಲ್ಲಿನ ಮೊದಲನೇ ಭಾಗವಾಗಿರುವಂತಹ ಅಲ್ಲಮಪ್ರಭುವಿಗೆ ಸಂಬಂಧಪಟ್ಟಂತೆ ಇರುವಂತಹ ವಚನಗಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆ ಉತ್ತರಗಳು. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ಗಟ್ಟಿವಾಳಯ ಮತ್ತು ಅಕ್ಕ ಮಹಾದೇವಿಯವರ ವಚನಗಳ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ ಪ್ರಶ್ನೆ ಉತ್ತರವನ್ನ ತೆಗೆದುಕೊಂಡು. ಧನ್ಯವಾದಗಳು ವಿದ್ಯಾರ್ಥಿಗಳೇ.